ನಮಸ್ಕಾರ, A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್. ಇವಾಗೆ ಬಂದದ ಒಂದು ಬ್ರೇಕಿಂಗ್ ನ್ಯೂಸ್.
ಖಡಕ್ ಪೊಲೀಸ್ ಅಧಿಕಾರಿಗಳಿಂದ ಭೀಮಾತೀರದಲ್ಲಿ ರೌಡಿ ಶೀಟರ್ ಪರೇಡ್. ವಿಜಯಪುರ ಅಡಿಷನಲ್ SP ಶಂಕರ್ ಮಾರಿಹಾಳ ಅವರ ನೇತೃತ್ವದಲ್ಲಿ ಇಂಡಿ ಸಬ್ ಡಿವಿಷನ್ ವ್ಯಾಪ್ತಿ ಎಲ್ಲಾ ಪೊಲೀಸ್ ಠಾಣೆಗಳ ರೌಡಿ ಶೀಟರ್ಗಳಿಗೆ ಪರೇಡ್ ತೆಗೆದುಕೊಂಡು ಖಡಕ್ ವಾರ್ನಿಂಗ್ ನೀಡಿದ ಅಡಿಷನಲ್ ಎಸ್ಪಿ ಶಂಕರ್ ಮಾರಿಹಾಳ್ ಅವರು ಬಾಲ ಬಿಚ್ಚಿದ್ರೆ ಕಟ್ ಮಾಡುವುದಾಗಿ ಎಚ್ಚರಿಕೆ ನೀಡಿದ್ದಾರೆ. ನೂರಕ್ಕೂ ಹೆಚ್ಚು ರೌಡಿ ಶೀಟರ್ಗಳ ಪರೇಡ್ ತೆಗೆದುಕೊಂಡು ವಾರ್ನಿಂಗ್ ಮಾಡಲಾಯಿತು. ಇಂಡಿ, ಚಡಚಣ, ಝಳಕಿ, ಸಿಂದಗಿ, ಆಲಮೇಲ, ಕಲಕೇರಿ ಪೊಲೀಸ್ ಠಾಣೆಗಳ ವ್ಯಾಪ್ತಿಯ ರೌಡಿ ಶೀಟರ್ಗಳಿಗೆ ಪರೇಡ್ ತೆಗೆದುಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಅಡಿಷನಲ್ ಎಸ್ಪಿ ಶಂಕರ್ ಮಾರಿಹಾಳ, ಇಂಡಿ DSP H S ಜಗದೀಶ್, ಇಂಡಿ ನಗರ ಠಾಣೆ ಸಿಪಿಐ ಪ್ರದೀಪ್ ಭೀಸೆ, ಸಿಂದಗಿ ಸಿಪಿಐ ನಾನಾಗೌಡ ಪೊಲೀಸ್ ಪಾಟೀಲ್, ಝಳಕಿ ಸಿಪಿಐ ಸುರೇಶ್ ಬೆಂಡೆಗುಂಬಳ, ಸಿಂದಗಿ ಪಿಎಸ್ಐ ಆರಿಫ್ ಮುಶಾಪುರಿ, ಝಳಕಿ ಪಿಎಸ್ಐ S B ಪಾಟೀಲ್, ಇಂಡಿ ಗ್ರಾಮೀಣ ಠಾಣೆಯ ಪಿಎಸ್ಐ ಸೋಮೇಶ್ ಗೆಜ್ಜೆ, ಪಿಎಸ್ಐ ಪ್ರದೀಪ್ ಅಂಗಡಿ, ಪೊಲೀಸ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಮತ್ತಿತರರು ಉಪಸ್ಥಿತರಿದ್ದರು.
ಜಿಲ್ಲೆಯಾದ್ಯಂತ ರೌಡಿ ಶೀಟ ಇರುವಂಥ ಎಲ್ಲ ಆರೋಪಿಗಳನ್ನ, ಅಪರಾಧಿಗಳನ್ನ ಒಂದು ನಿಗಾ ಇಡುವ ಹಿನ್ನೆಲೆಯಲ್ಲಿ ಜಿಲ್ಲೆಯಾದ್ಯಂತ ನಾವು ಇವತ್ತು ರೌಡಿ ಪರೇಡನ್ನು ಮಾಡಿದ್ದೀವಿ. ಈ ನಮ್ಮ ಇಂಡಿ ಉಪವಿಭಾಗದಲ್ಲಿ ನಾಲ್ಕುನೂರ ಎಪ್ಪತ್ತ ಎಂಟು ರೌಡಿ ಶೀಟರಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಒಂದೊಂದು ಸ್ಟೇಷನ್ದಲ್ಲಿ ಹದಿನೈದು ಆ್ಯಕ್ಟಿವ್ ಇರುವಂಥ ರೌಡಿಗಳನ್ನ ಪಿ ಎಸ್ ಐ ಲೆವೆಲ್ದಲ್ಲಿ ಹಾಗೂ ಇನ್ಸ್ಪೆಕ್ಟರ್ ಲೆವೆಲ್ದಲ್ಲಿ, ಸಿ ಪಿ ಐ ಲೆವೆಲ್ದಲ್ಲಿ, ಹಾಗೇ ಅಡಿಷ್ನಲ್ ಎಸ್ ಪಿ ಮತ್ತು ಡಿ ಎಸ್ ಪಿ ಹಾಗೂ ಮಾನ್ಯ ಎಸ್ ಪಿ ಸಾಹೇಬರ ಒಂದು ಆಧೀನದಲ್ಲಿ ಅವ್ರ ಮೇಲೆ ನಿಗಾ ಇಡುವಂಥ ಒಂದು ಕಾರ್ಯಾಗಾರವನ್ನು ಮಾಡಿದ್ದೇವೆ. ಆ ಹಿನ್ನೆಲೆಯಲ್ಲಿ ಇವತ್ತು ಇಂಡಿ ಗ್ರಾಮದಲ್ಲಿ ನಾವು ಇಂಡಿ ಉಪವಿಭಾಗದ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿಯನ್ನು ಕರೆಸಿ ಅವರನ್ನೆಲ್ಲ ತಪಾಸಣೆ ಮಾಡಿ ಅವರಲ್ಲಿ ಇರುವಂಥ ಅವ್ರ ಮೇಲೆ ಇರುವಂಥ ಕೇಸುಗಳ ಬಗ್ಗೆ ಹಾಗೂ ಕೋರ್ಟ್ನಲ್ಲಿ ನಡೆಯುತ್ತಿರುವ ಕೇಸುಗಳ ಬಗ್ಗೆ, ಹಾಗೆ ಅವುಗಳ ಬಾಂಡೋರ್ ಅವ್ರ ಮೇಲೆ ಆಗಿದೆ ಇಲ್ಲ, ಪಿ ಆರ್ ಆಗಿದೆ ಇಲ್ಲ ಅಂತೆಲ್ಲ ಚೆಕ್ ಮಾಡಿ ಅವರ ಮೇಲೆ ತೀವ್ರವಾದ ನಿಗಾ ಇಡಲಿಕ್ಕೆ ಒಂದು ಈ ಒಂದು ಕಾರ್ಯಾಗಾರ ಮಾಡಿದ್ದೇವೆ. ಎಲ್ಲ ಸುಮಾರು ನೂರ ಹದಿನೈದು ಇವತ್ತಿನ ದಿವಸ ರೌಡಿಗಳೆಲ್ಲ ಹಾಜರಿದ್ದು ಅವ್ರ ಬಗ್ಗೆ, ಚಲನವಲನದ ಬಗ್ಗೆ, ಅವರ ಆ್ಯಕ್ಟಿವಿಟೀಸ್ ಬಗ್ಗೆ, ಅವರಲ್ಲಿ ಅವರ ಮೇಲೆ ಇರುವಂಥ ಕೇಸುಗಳ ಬಗ್ಗೆ ಎಲ್ಲ ಚೆಕ್ ಮಾಡಿ ಹಾಗೂ ಅವರ ಮೇಲೆ ಪಿ ಆರ್ ಆಗಿದಾವ ಅಥವಾ ಬಾಂಡೋರ್ ಮಾಡಿದಾರ ಇಲ್ಲ, ಯಾವ್ದು ಬಾಂಡೋರ್ ಆಗಬೇಕು, ಇನ್ನೂ ಆಗಿರುವಂಥ ಯಾವ ಎಷ್ಟು ಎಲ್ಲ ಅವ್ರ ಬಗ್ಗೆ ತಪಾಸಣೆ ಮಾಡಿ ಒಂದು ಕಾರ್ಯಾಗಾರ ಮಾಡಿದ್ವಿ.
ಸರ್, ಅಬ್ಸೆಂಟ್ ಇರುವಂಥ ಬಗ್ಗೆ ಏನಾದರೂ ಹೇಳ್ತೀರಾ ಸರ್?
ಅಬ್ಸೆಂಟ್ ಅನ್ನೋದು ಯಾರೂ ಇಲ್ಲ. ಮತ್ತೆ ನಾಳೆ ಮತ್ತೆ ಕಂಟಿನ್ಯೂ ಆಗುತ್ತೆ.
ಹ್ಞೂ.
ಯಾರು ಇವತ್ತು ಬಂದಿರೋದಿಲ್ಲ ಅವ್ರು ಮತ್ತೆ ನಾಳೆ ಕರೆಸಿ ಮತ್ತೆ ಅದನ್ನ ಕಾರ್ಯಾಗಾರ ಪ್ರಾರಂಭ ಮಾಡ್ತೀವಿ.
Okay sir.
ಗೊತ್ತಿಲ್ಲ. ಏನು ಮಾಡಿದ್ ನೀನು? ಎದಕ್ಕೆ ಬಂದಿದ್ದೆ? ಪೊಲೀಸ್ ಸ್ಟೇಷನ್ ಬಂದಿದ್ದೆ? ಜೈಲಿಗೆ ಯಾಕೆ ಹೋದೆ? ಎಲ್ಲಿ ಹೋಗ್ತೀಯ ಬಾಡಿಗೆ? ಹಾಂ.
ಈಗೇನು ಹೇಳಿದೆ? ಯಾವ್ದು ಗೊತ್ತಿಲ್ಲ ಅಂತಿ ಮತ್ತೆ. ಮಾನ ಮರ್ಯಾದೆ ಇಲ್ಲ ನಿನಗೆ. ಈಗೇನು ಹೇಳಿದೆ? ಯಾವ್ದು ಗೊತ್ತಿಲ್ಲ ಅಂತಿ ಮತ್ತೆ. ಮಾನ ಮರ್ಯಾದೆ ಇಲ್ಲ ನಿನಗೆ.